ಆ ಉತ್ತರ ಧ್ರುವದಲ್ಲಿ ಆರು ತಿಂಗಳುಗಳ ಕಾಲ ರಾತ್ರಿ ಇರ್ತದೆ, ಆರು ತಿಂಗಳುಗಳ ಕಾಲ ಹಗಲಿರ್ತದೆ. ಹೌದಾ? ಅಲ್ಲಿರುವಂತ ಪಕ್ಷಿಗಳು, ಸೊ ಆ ವಾತಾವರಣಕ್ಕೆ ಅನುಗುಣವಾಗಿ ಒಂದಿಷ್ಟು ಪಕ್ಷಿಗಳು ವಾಸ ಮಾಡಿರ್ತವೆ. ಸೊ ಯಾವಾಗ ಆರು ತಿಂಗಳ ಹಗಲು ಮುಗಿತೋ, ಇನ್ನೇನು ರಾತ್ರಿನೇ ಬರ್ತದ ಅನ್ನುವಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಪಕ್ಷಿಗಳು ವಲಸೆ ಬರುವುದಕ್ಕೆ ಪ್ರಾರಂಭ ಮಾಡ್ತಾವೆ. ವಲಸೆ ಅಂದ್ರೆ ಅಲ್ಲಿಂದ ಹಾರಿ ಬರ್ಬೇಕಲ್ಲ, ಕತ್ಲಲ್ಲಿ ಏನ್ ಬದುಕ್ತಾವು?
ಹೌದು.
ಬದುಕಕ್ಕಾಗಲ್ಲ.
ಬದುಕಲ್ಲ.
ಸೊ ಅಲ್ಲಿಂದ ಹಾರಿ ಬರ್ಬೇಕಾದ್ರೆ ಆ ಎಲ್ಲ ಪಕ್ಷಿಗಳು, ಹಿರಿಯ ಪಕ್ಷಿಗಳೆಲ್ಲ ಕುತ್ಕೊಂಡು ಮಾತಾಡಿದ್ರಂತೆ, ನೋಡ್ರಪ್ಪ, ನಾಳೆ ಹಿಡ್ಕೊಂಡು ಇಲ್ಲಿ ಸಂಪೂರ್ಣವಾಗಿ ಕತ್ತಲು ಆವರಿಸ್ಬಿಡ್ತದೆ, ನಾವೆಲ್ಲ ಸಣ್ಣ ಮಕ್ಕಳು ದೊಡ್ಡವರು ಎಲ್ಲರೂ ಸೇರ್ಕೊಂಡು ಏನ್ ಮಾಡೋಣ, ನಾವು ಬೇರೆ ಕಡೆ ಹಾರಿ ಹೋಗೋಣ ಅಂತ ತಿಳ್ಕೊಂಡು ಹಿರಿಯ ಪಕ್ಷಿಗಳೆಲ್ಲ ಕೂಡ ಮಾತಾಡಿದ್ರಂತೆ. ಅವಾಗ ಎಲ್ಲ ಸಣ್ಣ ಸಣ್ಣ ಪಕ್ಷಿಗಳೆಲ್ಲರೂ ಕೂಡ ಒಪ್ಪಿಕೊಂಡ್ರು, ಆಯ್ತು ಹೋಗೋಣ ಅಂತ. ಅದರಲ್ಲಿ ಒಂದು ತೊಂಟ ಪಕ್ಷಿ ಇತ್ತು, ಅದು ಅನ್ಕೋತು, ನಾ ಯಾಕೆ ನಿಮ್ ಜೊತೆ ಬರ್ಲಿ ಅಂತ, ನಾ ಯಾಕೆ ನಿಮ್ ಜೊತೆ ಬರ್ಲಿ, ನಾ ಇಲ್ಲೇ ಇರಮ್ಮ. ಅವರೆಲ್ಲ ಹಿರಿಯ ಪಕ್ಷಿಗಳು ಹೇಳಿದ್ರು, ನೋಡಪ್ಪ ಇಲ್ಲೆಲ್ಲ ಇರಬೇಡ, ಬಹಳ ಅಂದ್ರೆ ಬಹಳ ಚಳಿ ಅದ ಇಲ್ಲಿ, ಬಹಳ ಅಂದ್ರೆ ಬಹಳ ಥಂಡಿ ಅದ, ಇಲ್ಲೆಲ್ಲ ನೀರು ಎಲ್ಲ ಐಸ್ ಆಗಿಬಿಡ್ತದ, ಇಲ್ಲಿ ಐಸ್ ಆಯ್ತು ಅಂತಂದ್ರೆ ನಿನಗೆ ಇಲ್ಲಿ ಬದುಕಕ್ಕಾಗಲ್ಲ, ಬೇಡ ಹೇಳಿದ್ ಕೇಳು, ಏನ್ ಏನೇ ಆಗಲಕ್ಕ ದುನಿಯಾದಾಗಲ್ಲ, ನಾ ಇಲ್ಲೇ ಇರವ ಅಂತದು. ಆಯ್ತಪ್ಪ ನಿನ್ನ ಹಣಿ ಬರ ಅಂತ ಅವರೆಲ್ಲ ಹಿರಿಯ ಪಕ್ಷಿಗಳಿದ್ರಲ್ಲ, ನಿನ್ನ ಹಣಿ ಬರ, ನಾವೇನು ನಿನ್ಗೆ ಹೆಚ್ಚಿಗಳಲ್ಲ, ನಾವು ಹೋಗ್ಬಿಡ್ತೀವಿ ಅಂತ ತಿಳ್ಕೊಂಡು ಆ ಎಲ್ಲ ಪಕ್ಷಿಗಳು ಏನ್ ಮಾಡಿದ್ರು, ಹಾರೋದಕ್ಕೆ ಪ್ರಾರಂಭ ಮಾಡಿದ್ರು. ಈ ಪಕ್ಷಿ ಅಲ್ಲೇ ಉಳ್ಕೊಂಡ್ಬಿಡ್ತು, ಮರಿ ಇತ್ತಲ್ಲ ಇದು. ಯಾಕ ಅನುಭವ ಇರ್ಲಿಲ್ಲ ಇದು. ಅವರೆಲ್ಲ ದೊಡ್ಡ ಪಕ್ಷಿಗಳಿಗೆ ಅನುಭವ ಇತ್ತು, ಅವರಿಗೆಲ್ಲ ಗೊತ್ತಿತ್ತು ಇಲ್ಲಿ ನಾವು ಬದುಕಕ್ಕಾಗಲ್ಲ, ಮುಂದೆ ಹೋದ್ರೇನೆ ಬದುಕ್ತೀವಿ ಅನ್ನುವಂಥದ್ದು ಆ ದೊಡ್ಡ ಹಿರಿಯ ಪಕ್ಷಿಗಳಿಗೆಲ್ಲರಿಗೂ ಗೊತ್ತಿತ್ತು. ಆದ್ರೆ ಈ ಸಣ್ಣ ಪಕ್ಷಿ ಏನ್ ಮಾಡ್ತು, ಇಲ್ಲೇ ಕುತ್ಕೊಂಡ್ಬಿಡ್ತು. ಚಳಿ ಪ್ರಾರಂಭ ಆಯ್ತು, ಆಯಸ್ಸೆಲ್ಲ ಮೈ ಮೇಲೆ ಬೆಳಕತ್ತು, ಬರ್ಫ್ ಅಂತ ಹೇಳ್ತೀವಲ್ಲ, ಆಯಸ್ಸೆಲ್ಲ ಮೈ ಮೇಲೆ ಬೆಳಕತ್ತು, ಇದಕ್ಕೆ ಥಂಡಿ ಶುರುವಾಯ್ತು.
ಹೌದು.
ಅವಾಗ ಪಕ್ಷಿ ಯೋಚನೆ ಮಾಡ್ತದೆ, ನಾನು ಅವ್ರ ಜೊತೆ ಯಾಕೆ ಹೋಗ್ಲಿಲ್ಲ, ಅವ್ರ ಜೊತೆ ಹೋಗ್ಬೇಕಾಗಿತ್ತಲ್ಲ, ಅವರೆಲ್ಲ ಹೇಳಿದ್ರು ಖರೆ, ಆದ್ರೂ ಕೂಡ ನನಗ ನಾ ಹೋಗ್ಬೇಕಂತ ಅನಿಸ್ಲಿಲ್ಲ, ನಾ ಇಲ್ಲೇ ಕುತ್ಕೊಂಡೆ, ನಾ ಹೆಂಗ್ ಮಾಡ್ಲಿ ಅಂದ್ಬಿಟ್ಟು ಚಳಿ ಹೆಚ್ಚಾದಂಗ ಹೆಚ್ಚಾದಂಗ ನಡುಗಲು ಶುರುವಾಯ್ತು. ಹೆಂಗಾದ್ರೂ ಮಾಡಿ ಹೋಗ್ಬೇಕು ಅಂತ ತಿಳ್ಕೊಂಡು ಹಾರ್ಲಿಕ್ಕೆ ಶುರುವಾಯ್ತು. ಹಾರ್ತು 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 ಹಾರ್ತು, ಸಿಕ್ಕಾಪಟ್ಟಿ ಚಳೆ, ಮ್ಯಾಲ ಐಸ್ ಬೀಳ್ತಾ ಇದೆ, ರೆಕ್ಕೆಗಳ ಮೇಲೆ ಎಲ್ಲ ಕೂಡ ಐಸ್ ಬಿದ್ದು ಭಾರ ಆಗ್ಬಿಡ್ತು. ಭಾರ ಆದಾಗ ಹೆಂಗ್ ಬಾರ್ಸ ರೆಕ್ಕೆ ಬಿಡ್ಲಿಕ್ಕೆ ಆಗ್ತದ? ಆಗಲ್ಲ. ಇನ್ನೇನು ಬಿದ್ದು ನಾ ಸಾಯ್ತೀನಿ ಅಂತ ಅನ್ನುವರೆಗೂ ಕೂಡ ಅಷ್ಟು ಮಿಕ್ಕಿ ಹೋಗಿತ್ತು ಅದು. ನೆಲನೇ ಕಾಣ್ತಾ ಇಲ್ಲ, ಬರೀ ಸಮುದ್ರನೇ ಇದೆ. ತೆಳಗ್ ಬಿದ್ದರೆ ಸತ್ತು ಹೋಗ್ತದ, ಸಮುದ್ರ ನೀರದವ, ಇನ್ನ ರೆಕ್ಕಿ ಬಡಿತದ ಬಡಿತದ, ಹೆಂಗಾದ್ರೂ ಮಾಡಿ ಹೋಗ್ಬೇಕು ಮುಂದ ಅಂತ ತಿಳ್ಕೊಂಡು ಕಷ್ಟಪಟ್ಟು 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 ರೆಕ್ಕೆ ಬಡಿತಾ ಇತ್ತು. ದೂರದಲ್ಲಿ ಒಂದು ಚೂರು ಭೂಪ್ರದೇಶ ಕಾಣ್ತು.
ದೂರದಲ್ಲಿ ಏನ್ ಮಾಡ್ತು, ಒಂದು ಭೂ ಪ್ರದೇಶ ಕಾಣ್ತು. ಹಾ ಹಾ ಹಾ, ಅಲ್ಲಿ ಏನೋ ಒಂದು ಭೂ ಪ್ರದೇಶ ಕಾಣಿಸ್ತಾ ಇದೆ, ನಾನು ಅಲ್ಲಿ ಹೋಗ್ಬೇಕು ಅಂತ ತಿಳ್ಕೊಂಡು ಮತ್ತೆ ಆ ಪಕ್ಷಿ ಹಣ್ಣು ಬಡಿತಾ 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 ಮುಂದೆ ಹೋಯ್ತು. ಕಡೆಗೂ ಮಿಕ್ಕಿ ಹೋಗಿ ನೆಲದ ಮೇಲೆ ಒಂದು ಬಿತ್ತು. ಅದು ಎಲ್ಲಿ ಬಿದ್ದಿತ್ತು ಅಂದ್ರೆ ಒಂದು ಭೂ ಪ್ರದೇಶದ ಒಬ್ಬ ರೈತನ ಹಿತ್ತಲಲ್ಲಿ ಬಿದ್ದಿತ್ತು. ಇವೆಲ್ಲ ತಿಪ್ಪ್ಯಾಗ ಹೋಗಿ ಹೆಂಡಿ ಪಿಂಡಿ ಚೆಲ್ತಿರಲ್ಲ, ಸೊ ಅಂತ ತಿಪ್ಪ್ಯಾಗ ಹೋಗಿ ಬಿದ್ದಿತ್ತು. ಅವಾಗ ಪಕ್ಷಿ ಹೋಗ್ಬಿತ್ತು, ಇನ್ನೇನ್ ಅದಕ್ಕೆ ರೆಕ್ಕಿನೂ ಎತ್ತಲಕ್ಕೆ ಬರಲಾಗ್ಯದ, ಕಾಲು ಸರ್ಸ್ಕೊಂಡ್ ಬರಲಾಗ್ಯದ, ಅಷ್ಟು ಮಿಕ್ಕಿ ಹೋಗ್ಬಿಟ್ಟದ, ದಣವಾಗ್ಬಿಟ್ಟದ ಅದು. ಅವಾಗ ಆ ರೈತನ ಹೆಂಡತಿ ಅದೇ ಹೊತ್ಕೊಂಡಿತ್ತು, ಹೆಂಡಿ ಕಸ ಎಲ್ಲ ಬಳ್ಕೊಂಡು ಬಂದು ಒಯ್ಚಾಲ್ಬಿಟ್ರು. ಅದು ಪಕ್ಷಿ ಏನು ಬಿದ್ದಿತ್ತಲ್ಲ, ಕತ್ತಲಾಗ ಏನ್ ಕಾಣಿಸ್ಬೇಕು, ಆ ಪಕ್ಷಿ ಮೇಲೆ ಚೆಲ್ಬಿಟ್ರು. ಅಲಾಯಪ್ಪ, ಯಾರೋ ಏನೋ ಚೆಲ್ಲದಲ್ಲ ಮ್ಯಾಲ ಅಂತ ಹೇಳೋದ್ರೊಳಗೆ ಕೂತು ತನ್ನ ಚೊಂಚಿನಿಂದ ಒಂದು ಸ್ವಲ್ಪ ಹಿಂಗ ಜಾಗ ಮಾಡ್ಕೊತು, ಹೆಂಡಿ ಎಲ್ಲ ಸ್ವಲ್ಪ ಸೈಡ್ ಆಯ್ತು, ಗಾಳಿ ಬರೋದಕ್ಕೆ ಶುರುವಾಯ್ತು. ಆದ್ರೂ ಪಕ್ಷಿ ಬದುಕ್ತದ ಅಲ್ಲೇ ಹೆಂಡ್ಯಾಗಿ, ಆದ್ರೂ ಪಕ್ಷಿ ಬದುಕ್ತಲ್ಲೇ. ಆ ಹೆಂಡಿ ಮೊದಲೇ ಕಾವು ನೋಡಿ, ಹೀಟ್ ಹೆಚ್ಚಿಗಾದಂಗ ಹೆಚ್ಚಿಗಾದಂಗ ಅದಕ್ಕೆ ಚಳಿ ಎಲ್ಲ ಹೋಗ್ಬಿಡ್ತಾ ಆ ಪಕ್ಷಿಗೆ. ಸುಮ್ಮನೆ ಇರ್ಬೇಕು ಇಲ್ಲ, ಆ ಕೊಂಚ ಸ್ವಲ್ಪ ಹೊರಗೆ ತೆಗೆದು ಹಾಡ್ಲಿಕ್ಕೆ ಶುರು ಮಾಡ್ಬಿಡ್ತದ. ಸುಮ್ಮಿದ್ರೆ ಏನೂ ಆಗ್ತಿದ್ದಿಲ್ಲ. ಚೊಂಚಿನಿಂದ ಹೆಂಡಿ ಎಲ್ಲ ತೆಗೆದು ಏನ್ ಮಾಡ್ತು, ಹಾಡ್ಲಿಕ್ಕೆ ಶುರು ಮಾಡ್ತು. ಯಾಕ? ಬೆಚ್ಚಗಾಗಿತ್ತಲ್ಲ, ಖುಷಿ ಹೆಚ್ಚಾಯ್ತು, ಹಾಡ್ಲಿಕ್ಕೆ ಶುರು ಮಾಡ್ತು. ಆ ರೈತನ ಮನೆಯಲ್ಲಿ ಒಂದು ಬೆಕ್ಕಿತ್ತು. ಆ ಬೆಕ್ಕ ಏನ್ ಮಾಡ್ತು, ಎಲ್ಲೋ ಇಲ್ಲಿ ಪಕ್ಷಿ ಹಾಡ್ಲಕತ್ತದಲ್ಲ ಅಂತ ಹೇಳಿ ಬಂತು. ಆ ಕಡೆ ಈ ಕಡೆ ನೋಡ್ತು, ಹೆಂಡ್ಯಾಗ ಸೌಂಡ್ ಬರ್ತದ, ಹೆಂಡ್ಯಾಗ ಸೌಂಡ್ ಹೊಂಟವ, ಇಲ್ಲೇ ಅದ ಇದು ಪಕ್ಷಿ ಅಂತ ಹೇಳಿ ಕಾಲಿಲೆ ಏನ್ ಮಾಡ್ತು, ಎಲ್ಲ ಕೆದರ್ತಿ. ಕಾಲಿಲೆ ಕೆದರ್ತು. ಅದಕ್ಕೆ ಅನಿಸ್ತು ಯಾರೋ ನಾನು ಹೊರಗೆ ತೆಗೆದ್ರು ಅಂತ ಅನ್ಕೋತು. ಆದ್ರೆ ಬೆಕ್ಕಿತ್ತು, ಪಕ್ಷಿಯನ್ನ ಹೊಡಿತು ಕಾಲಿಲೆ ತಿಂದ ಹಾಕಿ. ಇದಿಷ್ಟೇ ಕತೆ. ಇದರಿಂದ ಒಂದಿಷ್ಟು ನೀತಿಯನ್ನ ಕಲಿಬೇಕಾಗಿದೆ. ಇದರಿಂದ ಏನ್ ಕಲಿಬೇಕಾಗಿದೆ? ನೀತಿ. ಹಿರಿಯರು ಹೇಳಿದಂತ ಮಾತುಗಳನ್ನು ಏನ್ ಮಾಡ್ಬೇಕು? ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳು ಏನ್ ಮಾಡ್ಬೇಕು? ಕೇಳಲೇಬೇಕು. ಕೇಳಿಲ್ಲ ಅಂದ್ರೆ ಪಕ್ಷಿಗತಿ ಆದ ನಿಮಗೂ ಗತಿ ಅದೇ ಆಗ್ಬಿಡುತ್ತೆ ಮಕ್ಕಳು. ಅರ್ಥ ಆಯ್ತಾ? ಇನ್ನೊಂದು, ಹೆಂಡಿ ಮೇಲೆ ತಂದು ಚೆಲ್ಲಿದ್ರು, ಚೊಂಚಿನಿಂದ ಗಾಳಿ ಹೊಂಟಿತ್ತು, ಸುಮ್ಮನೆ ಇರ್ಬೇಕು ಇಲ್ಲ? ಸ್ವಲ್ಪ ಅನುಕೂಲ ಆದಂಗ ನಾವೆಲ್ಲ ಬಹಳ ಹಾರಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಅವಾಗ ಯಾರೋ ಒಬ್ರು ತೆಗೆದು ಬಡಿತಾರ ಅನ್ನೋದು ಗೊತ್ತಿಲ್ಲ ನಮಗಿನ್ನು. ಹೌದಾ? ನಮಗೇನೋ ಒಂಚೂರು ಅನುಕೂಲ ಆಯ್ತು, ಶ್ರೀಮಂತಿಕೆ ಬಂತು, ಸ್ವಲ್ಪ ರೊಕ್ಕ ಬಂತು, ನೌಕರಿ ಬಂತು ಅಂದ್ರೆ ಬಹಳ ದಿಮಾಕ್ ಮಾಡಕ್ ಶುರು ಮಾಡ್ಬಿಡ್ತೀವಿ ನಾವೆಲ್ಲ. ಅದ ಶ್ರೀಮಂತಿಕೆ ಬಂತು ದಿಮಾಕ್ ಮಾಡಕ್ ಶುರು ಮಾಡ್ತೀವಿ. ಸೊ ಸುಮ್ಮನೆ ನಮ್ಮ ಪಾಡಿಗೆ ನಾವ್ ಇದ್ರೆ ಏನು ಸಮಸ್ಯೆಗಳು ಬರಲ್ಲ. ಈ ಪಕ್ಷಿ ಏನ್ ಮಾಡಕತ್ತು, ಹಾಡ್ಲಕ್ ಶುರು ಮಾಡ್ತು, ಅವಾಗ ಬೆಕ್ಕ ಸುಮ್ಮನೆ ಇರ್ತದ, ಬತ್ತು ಹೊರಗೆ ತೆಗೀತು. ನಮಗೆ ಹೊರಗೆ ತೆಗೆದವರು ಯಾರು ಸ್ನೇಹಿತರಲ್ಲ, ಹೊರಗೆ ತೆಗೆದವರು ಯಾರು ನಮಗೆ? ನಮಗೆ ಸಹ ಬಹಳ ಕೆಲವು ಟೈಮ್ ನಿಮಗೆ ಸಹಾಯ ಮಾಡ್ತೀನಿ, ಸಹಕಾರ ಮಾಡ್ತೀನಿ ಅಂತ ಬಂದಿರ್ತಾರ. ಆದ್ರೂ ನಮಗೆ ಮೋಸ ಮಾಡೋದಕ್ಕೆ ಬಂದಿರ್ತಾರ. ಆದ್ರೂ ನಮಗೆ ಮೋಸ ಮಾಡೋದಕ್ಕೆ ಬಂದಿರ್ತಾರ. ಹೆಂಡಿ ಚೆಲ್ದವರೆಲ್ಲ ನಮಗೆ ದುಶ್ಮನ್ಗಳಲ್ಲ. ಹೆಂಡಿ ಚೆಲ್ದವರೆಲ್ಲ ನಮ್ಮ ಜೀವ ಕಾಪಾಡೋದಕ್ಕೋಸ್ಕರ ಹಾಕದಂಗ ಆಗಿತ್ತೋ ಇಲ್ಲ? ಹೌದಾ? ಆದ್ರೂ ಸುಮ್ಕೊಂಡಿರ್ಲಿಲ್ಲ. ಹಾಡ ಹಾಡ್ತು, ಬೆಕ್ಕ ಬಂತು, ಕೆದರ್ತು. ನಮಗ್ ಹೊರಗೆ ತೆಗೆದವರೆಲ್ಲ ನಮ್ಮ ಸ್ನೇಹಿತರಲ್ಲ. ಹೊರಗೆ ತೆಗೆದವರೆಲ್ಲ. ಅದಕ್ಕೆ ಮಕ್ಕಳೆಲ್ಲ ಏನ್ ಮಾಡ್ಬೇಕು ನೀವು ಜೀವನದಲ್ಲಿ ಅಂತಂದ್ರೆ, ಶಿಕ್ಷಕರು ಹೇಳಿರ್ತಕ್ಕಂಥ ಮಾತುಗಳನ್ನ, ಗುರು ಹಿರಿಯರು ಹೇಳಿರ್ತಕ್ಕಂಥ ಮಾತುಗಳನ್ನ ಚಾಚು ತಪ್ಪದೆ ಪಾಲಿಸ್ಬೇಕು. ಚಾಚು ತಪ್ಪದೆ ಏನ್ ಮಾಡ್ಬೇಕು? ಪಾಲಿಸ್ಬೇಕು. ಮಕ್ಕಳು ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಆ ಮಕ್ಕಳಲ್ಲಿ ಯಾವುದೇ ಭೇದ ಭಾವ ಇರಲ್ಲ. ಮಕ್ಕಳಲ್ಲಿ ಏನಿರಲ್ಲ? ಭೇದ ಭಾವ ಇರಲ್ಲ. ಆ ಭೇದ ಭಾವ ಇಲ್ಲಾರ್ದಂತ ಮಕ್ಕಳೆಲ್ಲ ದೇವರಿಗೆ ಸಮಾನ ಅಂತಕ್ಕಂಥದ್ದನ್ನ ಹೇಳ್ತಾರೆ. ಅಂತಹ ಮಕ್ಕಳನ್ನ ನನ್ನ ಜನ್ಮ ದಿನಾಚರಣೆಯನ್ನಾಗಿ.